ಕಾಂಗ್ರೆಸ್ದವ್ರ ಮನಸ್ಥಿತಿ ಅಂತಂದ್ರೆ ಅವರು ಇಟಾಲಿಯನ್ನರ ಮನಸ್ಥಿತಿ. ಈಗ ಇಟಾಲಿಗೆ ಇಟ್ಲಿಗೆ ಕ್ಯಾಥಲಿಕರಿಗೆ ಹುಟ್ಟಿದಂಥ ಒಬ್ಬ ಪ್ರೆಸಿಡೆಂಟನ್ನು ಅವ್ರು ಇಟ್ಕೊಂಡು ಅವರಿಂದ ನಾವು ರಾಮನ ಬಗ್ಗೆ ಏನೂ ಎಕ್ಸ್ಪೆಕ್ಟ್ ಮಾಡೋಕ್ಕಾಗೋದಿಲ್ಲ, ಏನೂ ಅವರಿಂದ ಅಪೇಕ್ಷೆ ಮಾಡೋಕ್ಕಾಗೋದಿಲ್ಲ. ಸೊ ಅವ್ರು ರಾಹುಲ್ ಗಾಂಧಿದು ಸೋನಿಯಾ ಗಾಂಧಿದು ಮನಸ್ಥಿತಿ ಏನೈತಿ ಅದ ಮನಸ್ಥಿತಿ ಇವತ್ತು ಉಳಿದ ಕಾಂಗ್ರೆಸ್ಸಿಗರು ಅವ್ರು ರಾಹುಲ್ ಗಾಂಧಿಗೆ ಸೋನಿಯಾ ಗಾಂಧಿಗೆ ಮೆಚ್ಚಿಸ್ಕೊಳಕ ಅದ ಮನಸ್ಥಿತಿಯ ಪ್ರದರ್ಶನ ಮಾಡ್ತಾ ಇದ್ದಾರೆ. ಮೊದ್ಲ ರಾಮನ ಕಾಲ್ಪನಿಕ ಅಂದವರು, ರಾಮ ಸೇತು ತೆಗಿಬೇಕಂತ ಹೋದವರು, ರಾಮನ ಅಯೋಧ್ಯದಲ್ಲಿ ರಾಮ ಹುಟ್ಟಿದ ಜಗದಲ್ಲಿ ರಾಮ ಯಾಕೆ ಬೇಕು ಅಂತ ಹೇಳಿ ಕೇಳಿದಂಥವ್ರು ಇವತ್ತೈತಲ್ಲ ಒಣ ಕುಂಟು ನೆಪ ಮಾಡ್ತಾರೆ. ರಾಮ್ ಭಕ್ತರಾದವ್ರೆಲ್ಲರೂ ಇವತ್ತಲ್ಲಿ ಹೋಗ್ಬೋದು. ಇವತ್ತಲ್ಲಿ ಯಾರ ಹೋಗಕ್ ಬೇಡ ಅಂತಾರೆ ಯಾರು ಇವ್ರಿಗೆ? ಹಾ, ಇಲ್ಲ ನಮಗೆ ಇನ್ವಿಟೇಷನ್ ಬಂದಿಲ್ಲ ಅಂತ ಹೇಳ್ತಾರೆ ಒಂದ್ ಕಡೆ, ಒಂದ್ ಕಡೆ ಇಲ್ಲ ನಮ್ಮ ಅಧ್ಯಕ್ಷರಿಗೆ ಇನ್ವಿಟೇಷನ್ ಕೊಟ್ಟರು ನಾವು ಹೋಗೋದಿಲ್ಲ ಅಂತ ಹೇಳ್ತಾರೆ. ಅದಕ್ಕೆ ಅವ್ರದ್ದು ಬಣ್ಣ ಏನು ಅನ್ನೋದೆಲ್ಲ ಬಯಲಾಗೈತಿ, ಇಡೀ ಜಗ ಜಗತ್ತಿಗೆ ಗೊತ್ತಾಗೈತಿ ಇವತ್ತು. ಕಾಂಗ್ರೆಸ್ಗೆ ಅಂತಂದ್ರೆ ಅವ್ರ ಹಿಂದೂ ವಿರೋಧಿನ ಅದ ಒಂದು ಅಜೆಂಡಾ ಅವ್ರು.
ಸರಿ, ಉದಯನಿಧಿ
ನೋಡ್ರಿ, ಉದಯನಿಧಿ ಸ್ಟಾಲಿನ್ ಅಂತ ಅವರು ಆ ಆ ವಿಚಾರ ಐತಲ್ಲ, ಅವ್ರು ಅವ್ರ ಮನೆಯವ್ರಿಗೆ ಕೇಳ್ಕೊ ಅಂತ ಹೇಳ್ರಿ. ಮತ್ತೆ ಯಾಕೆ ಗುಡಿ ಗುಡಿಗೆ ಅಡ್ಡಾಡ್ತಾರ ಅವರು? ಅವ್ರ ಮನೆಯವರು ಪ್ರತಿಯೊಂದು ಗುಡಿಗೆ ಅಡ್ಡಾಡ್ತಾರಲ್ಲ
ಅದ್ರ ರಾಜಕೀಯವಾಗಿ ಇದನ್ನ ಬರೇ ಯೂಸ್ ಮಾಡ್ಕೋತಾರೆ.
ಅಲ್ಲ, ಹಿಂದೆ ಸನಾತನ ಧರ್ಮದ ಬಗ್ಗೆನೂ ಮಾತಾಡಿದ್ರು. ಈಗ ಮಂದಿರ ಉದ್ಘಾಟನೆ ಟೈಮ್ದಲ್ಲಿ ಈಗ ಈ ರೀತಿ ಮಾತಾಡ್ತಾ ಇದ್ದಾರೆ ಸ್ಟಾಲಿನ್, ಉದಯನಿಧಿ ಸ್ಟಾಲಿನ್.
ಯಾರು? ಎಲ್ಲ ಬರೀ ಒಂದು ಪಾಲಿಟಿಕ್ಸ್, ಯಾವುದೋ ಧರ್ಮದ ಬಗ್ಗೆ, ನಮ್ಮ ರಾಷ್ಟ್ರದ ಬಗ್ಗೆ, ನಮ್ಮ ಭಾವನೆ ಬಗ್ಗೆ ಬಗ್ಗೆ ಅವ್ರಿಗೇನು ಚಿಂತನೆ ಇಲ್ಲ. ಅವ್ರ ಐತಲ್ಲ ಲೆಫ್ಟಿಸ್ಟ್ ಮೊದಲಿನ ಅದೇ ರೀತಿನ ಅಲ್ಲೇನು ಚರ್ಚ್ ಇನ್ಫ್ಲೂಯೆನ್ಸ್ ಕೆಲಸ ಮಾಡೋ ಮಂದಿ ಅವರೆಲ್ಲ.
ಸರ್, ಈಗ ನಿಮ್ಮ ಕನಸ್ನಾಗ ಏನಾರು ಬಂದಿದ್ದ
ಅದು ಕಾಂಗ್ರೆಸ್ ಲೀಡರ್ ಒಂದು ಇಬ್ರು ಮೂರು ಮಂದಿ ಮಂದಿ ಕನ್ಸಲ್ ಬಂದಿದೆ.
ಕನಿಷ್ಠನಾಗೆಲ್ಲ ಬರ್ತಾ ಇದ್ದಾನೆ ಸರ್ ರಾಮ್ ಈಗ.
ಅಂದ್ರೆ ಕನಸ್ನಾಗ ಈಗ.
ಎಲ್ಲಾರ ಕನಸಾಗೂ ಬರ್ತೈತೆ ತೋರಿ. ಅವ್ರದ್ದು ಅಷ್ಟೇ ಅಲ್ಲ, ಎಲ್ಲಾರ ಕನಸ್ದಾಗೂ ಇವಾಗ ರಾಮ್ ಬರ್ತಾನೆ. ಆಮೇಲೆ ಇವತ್ತು ನಮ್ಮ ರಾಜ್ಯ ಸರ್ಕಾರ ಆರ್ಟಿಕಲ್ ತ್ರೀ ಸಿಕ್ಸ್ಟಿ ಒನ್ ನಾವು ಬದಲಾವಣೆ ಮಾಡಕ್ಕೆ ಕೇಂದ್ರ ಸರ್ಕಾರಕ್ಕೆ ರೆಫರ್ ಮಾಡ್ತೇವೆ. ಸದಾಶಿವ ವರದಿಗೆ ನಮ್ಮ ಬದ್ಧತೆ ಐತಿ, ಸದಾಶಿವ ವರದಿ ನಾವು ಇಂಪ್ಲಿಮೆಂಟ್ ಮಾಡ್ತೀವಿ. ಆದ್ರೆ ಒಳ ಮೀಸಲಾತಿ ಸಂಬಂಧ ಇದನ್ನು ಮಾಡಕ್ಕೆ ನಾವು ಕೇಂದ್ರ ಸರ್ಕಾರಕ್ಕೆ ರೆಫರ್ ಮಾಡ್ತೇವೆ ಅನ್ನುವಂಥ ರೀಸನ್ ಅನ್ನು ಹೇಳಿದಾರೆ. ಇವತ್ತು ನಮ್ಮ ನಮ್ಮ ಸರ್ಕಾರ ಭಾರತೀಯ ಜನತಾ ಪಕ್ಷದಲ್ಲಿ ಸರ್ಕಾರ ಇದ್ದಾಗ ಒಳ ಮೀಸಲಾತಿಯಲ್ಲಿ ಏನು ಗೊಂದಲ ಇದ್ವು ಅವನ್ನೆಲ್ಲ ನಿವಾರಿಸಿ ರಿಸರ್ವೇಷನ್ ಹೆಚ್ಚು ಮಾಡೋದ್ರ ಮೂಲಕ ಎಲ್ಲ ಸಮಾಜಕ್ಕೂ ಅನುಕೂಲ ಆಗುವಂಥ ಕೆಲಸ ಮಾಡಿದರು. ಆದರೆ ಇವತ್ತು ಕಾಂಗ್ರೆಸ್ ಸರ್ಕಾರ ಮತ್ತು ಸದಾಶಿವ ನಾವು ವರದಿ ನಾವು ಇಂಪ್ಲಿಮೆಂಟ್ ಮಾಡ್ತೇವೆ ಅಂತ ಹೇಳ್ತಾರೆ. ಸದಾಶಿವ ವರದಿಯಲ್ಲಿ ಏನು ತೊಂದರೆ ಇತ್ತು? ಅದರಲ್ಲಿ ಲಮಾಣಿ ಸಮಾಜಕ್ಕೆ, ಪಂಚಕುರುವ ಮತ್ತು ವಡ್ಡರ ಸಮಾಜಕ್ಕೆ ನಮ್ಗೆ ರಿಸರ್ವೇಷನ್ ಕಡಿಮೆ ಐತೆ ಅನ್ನುವಂಥ ದೊಡ್ಡ ಕೂಗಿತ್ತು. ಅದನ್ನ ನಮ್ಮ ಸರ್ಕಾರ ಅದಕ್ಕೊಂದು ನೆ- ಬಗೆಹರಿಸುವಂತ ಕೆಲಸ ಮಾಡಿತ್ತು. ಇವತ್ತಿವರು ಆರ್ಟಿಕಲ್ ತ್ರೀ ಸೆವೆಂಟಿ ಒನ್ ಕೇಂದ್ರ ಸರ್ಕಾರ ಕಾನೂನು ಬದಲಾವಣೆ ಮಾಡಕ್ಕೆ ನಾವು ಹೇಳ್ತೇವೆ ಅಂತ ಹೇಳೋದ್ರ ಮೂಲಕ ಇವರು ಜನರಿಗೆ ತಪ್ಪು ದಿಕ್ಕಿಗೆ ಎಳಿಸುವಂತ ಕೆಲಸ ಮಾಡತ್ತಾರೆ. ಯಾಕಂದ್ರೆ ಜಸ್ಟಿಸ್ ಅರುಣ್ ಮಿಶ್ರಾ ಅವರ ಐದು ಬೆಂಚಿನ ಸುಪ್ರೀಂ ಕೋರ್ಟಿನ ಜಜ್ಮೆಂಟ್ದಲ್ಲಿ ಒಳ ಮೀಸಲಾತಿ ರಾಜ್ಯಗಳ ನಿರ್ಧಾರ ಮಾಡಬೇಕು, ಇದ್ರ ಸಂಬಂಧ ಯಾವುದೇ ರೀತಿಯ ಕೇಂದ್ರ ಸರ್ಕಾರಕ್ಕೆ ಬರುವಂಥದ್ದು ಅವಶ್ಯಕತೆ ಇಲ್ಲ. ಆದರೆ ಇನ್ನೂ ಹೆಚ್ಚಿನ ಜಾತಿಗಳನ್ನ ಅಲ್ಲಿ ಸೇರಿಸ್ಬೇಕಂತಂದ್ರೆ ಮಾತ್ರ ಬೇ ಅದು ಅದು ರಾಜ್ಯಗಳಿಗೆ ಅಧಿಕಾರ ಇಲ್ಲ ಅಂತ ಹೇಳಿದ್ದಾರೆ. ಇದು ಈಗ ಯಾವುದೋ ಒಳ ಜಾತಿ ಇಲ್ಲ, ಹೊಸ ಹೊಸ ಜಾತಿಗಳನ್ನು ಸೇರಿಸುವಂಥ ವಿಷಯ ಇಲ್ಲ. ಇಲ್ಲೇ ರಾಜ್ಯ ಸರ್ಕಾರ, ನಮ್ಮ ರಾಜ್ಯ ಸರ್ಕಾರ ನಮ್ಮ ಸರ್ಕಾರ ಇದ್ದಾಗ ಮಾಡಿದಂಥ ಡಿಸಿಷನ್ ಅದನ್ನ ಇಂಪ್ಲಿಮೆಂಟ್ ಮಾಡೋದು ಬಿಟ್ಟು ಇವತ್ತು ನಾಟಕ ಮಾಡುವಂಥ ಕೆಲಸ ಸಿದ್ದರಾಮಯ್ಯನವರ ಕಾಂಗ್ರೆಸ್ನ ಸರ್ಕಾರ ಮಾಡತೈತಿ. ಇಡೀ ರಾಜ್ಯ ಇವತ್ತು ಅವ್ರ ಕಡೆ ನೋಡ್ತಾ ಇದೆ ಇವ್ರು ಮಾಡ್ತಿರುವಂಥದ್ದು. ಹಾಗಾಗಿ ಇದ್ರ ಮೇಲೆ ನನಗನ್ಸ್ತೈತಿ ಕಾಂಗ್ರೆಸ್ ಸರ್ಕಾರ ಇದನ್ನೇನು ಡಿಸಿಷನ್ ತಗೊಳತೈತಿ, ಇದ್ರದ್ದು ಫೇಸ್ ಮಾಡ್ತಾರ ಅವ್ರು ಬರೋದು ಬರೋದ್ರಿಂದಲೇ.
ಸರ್, ಈಗ ಹೆಗಡೆ
ಯಾರು ಇವತ್ತು ಸಿದ್ದರಾಮಯ್ಯನವ್ರು ಇರಲಿ ಅಥವಾ ನಾಳೆ ಬೇರೆಯವ್ರು ಇರಲಿ, ಅವ್ರ ಬಗ್ಗೆ ನಾವು ಗೌರವದಿಂದ ಮಾತಾಡ್ಬೇಕಾಗ್ತೈತಿ. ಈ ರೀತಿ ಆ, ಆ, ಏಕವಚನದಲ್ಲಿ ಅದು ಮಾತಾಡೋದು ಸರಿಯಲ್ಲ.
ಅಲ್ಲ ಸರ್, ಈಗ ಸಿದ್ದರಾಮ
ತಪ್ಪುಗಳು ಕೂಡಿ ಒಂದು ಸರಿ ಆಗೋದಿಲ್ಲ. ಸಿದ್ದರಾಮಯ್ಯವರು ಮಾತಾಡಿದ್ರೆ ಅದು ತಪ್ಪು, ಅದನ್ನ ರಾಜ್ಯದ ಜನ ನೋಡ್ಯಾರ, ದೇಶದ ಜನ ನೋಡ್ಯಾರ. ಅದ್ರ ಬಗ್ಗೆ ಕೂಡ ಸಿದ್ದರಾಮಯ್ಯವರು ಕೂಡ ಆ ಟೈಪ್ ಮಾತಾಡಿದ ತಪ್ಪು. ಅವ್ರು ಮಾತಾಡ್ಯಾರ ಅಂತ ಹೇಳಿ ಅವ್ರ ಬಗ್ಗೆ ಮಾತಾಡೋದು ಕೂಡ ತಪ್ಪು.
ಸರಿ.